ಹಾಯ್ ಸ್ನೇಹಿತರೆ, ನಮಸ್ಕಾರ. ನಿನ್ನೆಯ ಮ್ಯಾಚ್ನಲ್ಲಿ ಗೇಮ್ ಚೇಂಜ್ ಆಗಿದ್ದು ಅಂತಂದ್ರೆ ಕೊನೆಯ ಓವರ್ನಲ್ಲಿ ಹತ್ತೊಂಬತ್ತು ರನ್ ಬೇಕಾಗಿತ್ತು. ಕೃನಾಲ್ ಪಾಂಡ್ಯ ಸ್ಪಿನ್ನರ್ ಕೈಗೆ ಬಾಲ್ ಕೊಟ್ಟರು, ನಮನ್ದೀರ್ ಕೂಡ ಸ್ಟ್ರೈಕ್ ಇದ್ರು. ಏನಾಗುತ್ತೆ ಅನ್ನೋ ಸಹಜವಾಗಿ ಪ್ರಶ್ನೆ ನಮಗೂ ನಿಮ್ಗೆ ಎಲ್ರಿಗೂ ಕೂಡ ಕಾಡಿರುತ್ತೆ. ಬಟ್ ಆ ಕೊನೆಯ ತನಕ ನರ್ವ್ಸ್ ಹೋಲ್ಡ್ ಮಾಡಿ ಮಾಡಿದಂಥ ಬೌಲಿಂಗ್ ಕೃನಾಲ್ ಪಾಂಡ್ಯ. ಹತ್ತು ವರ್ಷ ಅವ್ರಿಗೆ ಯಾಕೆ ಎಕ್ಸ್ಪೀರಿಯನ್ಸ್ ಇದೆ, ಆ ಮುಂಬೈ ಜೊತೆ ಆಡಿ, ಮುಂಬೈ ಪಿಚ್ ನಲ್ಲಿ ಆಡಿ, ಇಂಥ ಪ್ರೆಷರ್ಲಿ ಹಿಂದೆ ಡಿ ಕೆಗೂ ಕೂಡ ಒಂದು ಓವರ್ನ ಮಾಡಿದ್ರು ಅವ್ರು ಲಾಸ್ಟ್ ಓವರ್ ಇದೇ ಪಿಚ್ಚಲ್ಲಿ. ಸೊ ಈಗ ಮತ್ತೆ ರಿಪೀಟ್ ಆಯ್ತದು. ಸೊ ಅದಾದ್ಮೇಲೆ ಮ್ಯಾಚ್ ವಿನ್ ಮಾಡಿಸಿದ್ಮೇಲೆ ಆ ನಾಲ್ಕು ವಿಕೆಟ್, ಅದೇ ಓವರ್ನಲ್ಲಿ ಮೂರು ವಿಕೆಟ್ ಬಂತು. ಸೊ ಅದ್ರ ಬಗ್ಗೆ ಏನ್ ಹೇಳಿದ್ರು Krunal Pandya, the match winner. ಬನ್ನಿ, ಅವರು ಹಿಂದಿಲಿ ಇಂಗ್ಲಿಷಲ್ಲಿ ಮಾತಾಡಿದ್ದನ್ನ ಕನ್ನಡದಲ್ಲಿ ಸಿಂಪಲ್ ಆಗಿ ವಿವರಿಸ್ತಾ ಹೋಗ್ತೀವಿ. ಸೊ ಕೃನಾಲ್ ಪಾಂಡ್ಯ ನೆನ್ನೆ ಮ್ಯಾಚ್ ಆದ್ಮೇಲೆ ಮಾತನಾಡಿದ್ರು. ಅವರು ವಿಶೇಷವಾಗಿ ಹಾರ್ದಿಕ್ ಪಾಂಡ್ಯ ಅವರಿಂದನೇ ಶುರುವಾಯಿತು ಪ್ರಶ್ನೆ. ಸೊ ನನ್ನ ಮತ್ತು ಹಾರ್ದಿಕ್ ಪಾಂಡ್ಯ ಅವರ ಬಾಂಡಿಂಗ್ ನಮ್ಮಿಬ್ಬರದ್ದು ಬಹಳ ಸ್ಪೆಷಲ್ ಆಗಿದೆ, ನಾವು ಒಳ್ಳೆ ಫ್ರೆಂಡ್ಸ್ ಇದ್ದೀವಿ. ಬಟ್ ಒಂದು ನಿನ್ನೆ ಡಿಸೈಡ್ ಆಗಿತ್ತು, ಒಂದು ಆಲ್ರೆಡಿ ಗೊತ್ತಿತ್ತು ನಮಗೆ, ಒಬ್ಬ ಪಾಂಡ್ಯ ಮಾತ್ರ ಗೆಲ್ಲೋಕೆ ಸಾಧ್ಯ ಅಂತ. ಸೊ ನಾನ್ ಗೆದ್ದಿದ್ದೀನಿ, ಅವನ ಬಗ್ಗೆ ಬೇಜಾರಾಗ್ತಿದೆ ನಂಗೆ ಸೋತಿದ್ದಕ್ಕೆ. But the love and affection ನಮ್ಮಿಬ್ಬರ ನಡುವೆ ಇರೋದು ನ್ಯಾಚುರಲ್. ಸೊ ಬಂದಾಗ್ಲೇ ಬಹಳ ಇಂಪಾರ್ಟೆಂಟ್ ಇತ್ತು ಆತನಿಗೂ ಕೂಡ ತನ್ನ ಟೀಮನ್ನು ಗೆಲ್ಸೋದು. ಬಹಳ ಪ್ರಯತ್ನ ಪಟ್ಟ, ನನ್ನೋರಲ್ಲೂ ಕೂಡ ಆತ ಹೊಡೆದ ಅಂತ ಕೂಡ ಹೇಳಿದ್ರು. ಸೊ ಡಿ ಕೆ ಕೂಡ ಅದ್ರ ಬಗ್ಗೆ ಪ್ರಶ್ನೆ ಕೇಳಿದಾಗ, ಪುಣ್ಯ ನಂದು ಎರಡೇ ಸಿಕ್ಸಿಗೆ ನಿಲ್ಲಿಸ್ತಾ ಅವನು, ಇನ್ನೂ ಏನಾದ್ರೂ ಹೊಡಿತಿದ್ರೆ ಮರ್ಯಾದೆ ಹೋಗಿರೋದು ನಂದು, ಅಷ್ಟಕ್ಕೆ ನಿಲ್ಸಿದ್ ಒಳ್ಳೇದಾಯ್ತು ಅವನು, ಅಥವಾ ಆಮೇಲೆ ಸ್ಟ್ರೈಕ್ ಈ ಕಡೆ ಬಂದಿದ್ದು ಒಳ್ಳೇದಾಯ್ತು ಅಂತ ನಗ್ತಾ ಹೇಳಿದ್ರು. ಸೊ ಇನ್ನು ಆ ಬೌಲಿಂಗ್ ಮಾಡೋಕ್ ಬಂದಂತ ಸಿಚುವೇಶನ್ ಇತ್ತಲ್ಲ, ನಾನು ಬೌಲಿಂಗ್ ಮಾಡೋಕ್ ಬಂದಾಗ Santner was batting, leg side ಸ್ವಲ್ಪ ಹತ್ರ ಶಾರ್ಟರ್ ಇತ್ತು. ಸೊ ಹಾಗಾಗಿ ನಾನು ಹತ್ತು ವರ್ಷದಲ್ಲಿ ಏನು ಎಕ್ಸ್ಪೀರಿಯನ್ಸ್ ಗೇನ್ ಮಾಡಿದ್ದೀನಿ, ಸೊ ಅದನ್ನ ನಾನು ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಕೊಡೋದಕ್ಕೆ ಸಾಧ್ಯ ಆಯಿತು. ಹೌದು, ನಾನು ಸ್ವಲ್ಪ ಯೋಗ ಎಲ್ಲ ಮಾಡೋಕೆ ಶುರು ಮಾಡಿದ್ದೆ, ಉಸಿರನ್ನ ಮೇಲ್ ತಗೊಳ್ಳೋದು, ಕೆಳಗೆ ಮಾಡೋದು, ಇಲ್ಲಾಂದ್ರೆ ಕಷ್ಟ ಆಗ್ತಾ ಇತ್ತು ನನಗೆ. ಯಾಕಂದ್ರೆ ಆ ಪ್ರೆಷರ್ ಇತ್ತು, ಆ ಟೆನ್ಷನ್ ಇತ್ತು. ಬಟ್ ಏನಂತಂದ್ರೆ ನಾವು ಯಾವತ್ತೂ ಅಪ್ಡೇಟ್ ಆಗಬೇಕು, ಬ್ಯಾಟ್ಸ್ಮನ್ ಇಂದ ಒಂದ್ ಸ್ಟೆಪ್ ಅಹೆಡ್ ನಾವು ಯೋಚನೆ ಮಾಡಬೇಕು. ಸೊ ಆಗ ಮಾತ್ರ ನಮಗೆ ಸಕ್ಸಸ್ ಸಿಗೋಕೆ ಸಾಧ್ಯ. ಅದನ್ನ ನಾನು ಮಾಡಿದೆ. ನಾನು ಪ್ರಾಕ್ಟೀಸ್ ಸೆಷನ್ ಅಲ್ಲೂ ಕೂಡ ನೆಟ್ಟಲ್ಲಿ ಏನು ಪ್ರಯತ್ನ ಪಡ್ತಿದ್ದೆ ಅದನ್ನ ಇಲ್ಲಿ ಮಾಡೋಕೆ ಸಾಧ್ಯ ಆಯಿತು ಅಂತ. ಸೊ ಜೊತೆಗೆ ಡಿ ಕೆ ಒಂದು ಪ್ರಶ್ನೆ ಕೇಳಿದ್ರು, ನಿಮ್ಗೆ ಯಾವುದು ಈ ನಾಲ್ಕು ವಿಕೆಟ್ ಅಲ್ಲಿ ನಾಲ್ಕು ವಿಕೆಟ್ ತಗೊಂಡ್ರಿ, ನಿಮ್ಗೆ ಫೇವ್ರೇಟ್ ವಿಕೆಟ್ ಯಾವುದು ಅಂತ ಕೇಳಿದಾಗ ನನಗೆ will Jacks wicket favourite. ಯಾಕಂದ್ರೆ ನಾನು ಅದಕ್ಕೆ ಮುಂಚೆ ಎರಡು ವೈಡ್ ಯಾರ್ಕರ್ ಹಾಕಿದ್ದೆ, ಸಡನ್ ಆಗಿ ಒಂದು ಬಂಪರ್ ಹಾಕ್ತೆ, ಅಂದ್ರೆ ಫಾಸ್ಟ್ ಬಾಲ್ ತರ ಹಾಕ್ತೆ, ಸೀಮ್ ಹಾಕ್ತೆ. ಸೊ ಅದು ಅವ್ರಿಗೆ ಕನ್ಫ್ಯೂಸ್ ಆಗಿ ಪುಲ್ ಮಾಡೋಕ್ ಹೋದ್ರು, ಕ್ಯಾಚ್ ಹೋಯ್ತು. ಸೊ ಅದು ಫಾಸ್ಟ್ ಬೌಲರ್ಸ್ ತರ ನಾನು ಮಾಡಿದ್ದು ಸ್ಪಿನ್ನರ್ ಆಗಿ, ಆ ವಿಕೆಟ್ ನನಗೆ ಬಹಳ ವಿಶೇಷವಾಗಿತ್ತು ಅಂತ. ಸೊ ಓವರ್ ಆಲ್ ಮ್ಯಾಚ್ ಬಗ್ಗೆ ಮಾತಾಡ್ತಾ ರಜತ್ ಬಗ್ಗೆ ವಿಶೇಷವಾಗಿ ಹೇಳಿದ್ರು. ರಜತ್ ಒಬ್ಬ ಕ್ಯಾಪ್ಟನ್ ಆಗಿ ಟೆರಿಫಿಕ್, ಆತ ನಮಗೆ ಕಾನ್ಫಿಡೆನ್ಸ್ ಕೊಡ್ತಾನೆ, ನಮ್ ಗೇಮ್ ಪ್ಲಾನ್ ಅನ್ನ ಆತ ಬ್ಯಾಕ್ ಮಾಡ್ತಾನೆ, ತುಂಬಾ ಕಾಮ್ ಮತ್ತೆ ವಿಷಯಗಳನ್ನ ಕಾಂಪ್ಲಿಕೇಟ್ ಮಾಡಲ್ಲ. ಸೊ ಇದು ನನಗೆ ಬಹಳ ಪ್ಲಸ್. ಜೊತೆಗೆ ನಮ್ಮ Jitesh Sharma terrific wicket keeper, batting ಅಲ್ಲೂ ಕೂಡ ಇಂಪ್ರೂವ್ ಮಾಡಿದ್ದಾನೆ. ಸೊ ಮ್ಯಾಚ್ ಅವೇರ್ನೆಸ್ ಆತನಿಗಿದೆ, ಗೇಮ್ ಅವೇರ್ನೆಸ್, ಯಾವ ಟೈಮಲ್ಲಿ ಹೇಗೆ ಆಡಬೇಕು, ಬ್ಯಾಟಿಂಗ್ ಅಂತೂ ಟಾಪ್ ನಾಚ್, ಇನ್ನು ವಿಕೆಟ್ ಕೀಪಿಂಗ್ ಅಂತೂ ಸಖತ್ತ ಮಾಡ್ತಾನೆ ಅವನು. ಸೊ ಓವರ್ ಆಲ್ ಒಂದು ಟೀಮ್ ವರ್ಕ್ ಆಗಿ ನಾವು ಗೆದ್ವಿ, ಇದೇ ತರ ಮುಂದುವರಿಯುತ್ತೆ ನಮ್ಮ ಈ ಸೀಸನ್ ಅಂತ ವಿಶ್ವಾಸ ಇದೆ ಅಂತ ಕೃನಾಲ್ ಹೇಳಿದ್ರು. ಇದು ಕೃನಾಲ್ ಅವರು ಹೇಳಿದಂತ ಮಾತಿನ ಕನ್ನಡ ವಿವರ.